ಕೊಪ್ಪಳದಲ್ಲಿ ಮುಂಗಾರು ಮಳೆ ಕೊರತೆಯಿಂದ ಬರದ ಛಾಯೆ ಆವರಿಸಿದೆ. ಕೊಪ್ಪಳದ ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮ ಸೇರಿದಂತೆ ಜಿಲ್ಲೆಯಾದ್ಯಂತ ಬಹುತೇಕ ಹಳ್ಳಿಗಳಲ್ಲಿ ಬಹಳ ವರ್ಷಗಳ ನಂತರ ರೈತರಿಗೆ ಮುಂಗಾರು ಮಳೆ ಭರವಸೆ ಮೂಡಿಸಿತ್ತು. ಆದ್ರೀಗ ಮುಂಗಾರು ಮಳೆಯು ಸುರಿಯಬೇಕಾಗಿರುವಾಗಲೇ ಮಳೆ ಕೈಕೊಟ್ಟಿದ್ದರಿಂದ ಈಗ ಜಿಲ್ಲೆಯ ರೈತರು ನಿರಾಸರಾಗಿದ್ದಾರೆ. ಇಲ್ಲಿ ಮಳೆಯಾಗಬೇಕಾದ ಸಮಯಕ್ಕೆ ಮಳೆಯ ಕೊರತೆ ಉಂಟಾಗಿದೆ. ರಾಜ್ಯಾದ್ಯಂತ ಮಳೆ ಅಬ್ಬರವಿದ್ದರೆ ಈ ಜಿಲ್ಲೆಯಲ್ಲಿ ಮತ್ತೆ ಬರದ ಛಾಯೆ ಆವರಿಸಿದೆ. ಹಾಗಾದರೆ ಯಾವುದು ಈ ಜಿಲ್ಲೆ ಎಂಬುದಕ್ಕೆ ಈ ವರದಿಯನ್ನು ನೋಡಿ. ಸಾಮಾನ್ಯವಾಗಿ ಮುಂಗಾರು ಮಳೆಗಾಲ ಆರಂಭವಾಗುವುದು ಜೂನ್ ತಿಂಗಳಿನಲ್ಲಿ. ಕಪ್ಪು ಮಣ್ಣು ಹೊಂದಿರುವ ಮಳೆಯ ಆಶ್ರಿತ ಪ್ರದೇಶವಾದಂತಹ ಕೊಪ್ಪಳ ಜಿಲ್ಲೆಯಲ್ಲಿ ಕುಕನೂರು, ಯಲಬುರ್ಗಾ ಬಹುತೇಕ ಮುಂಗಾರು ಮಳೆಯನ್ನೇ ರೈತರು ಆಶ್ರಯಿಸಿದ್ದಾರೆ. ಈ ಬಾರಿ ಮುಂಗಾರು ಹಂಗಾಮು ನಡ ಮಧ್ಯದಲ್ಲಿಯೇ ಮಳೆ ಕೈಕೊಟ್ಟಿದೆ. ಇದರಿಂದಾಗಿ ರೈತರಿಗೆ ಭರವಸೆ ಹುಟ್ಟಿಸಿದ ಮುಂಗಾರು ಮಳೆಯು ಈಗ ನಿರಾಸೆ ಮೂಡಿಸಿದೆ. ಕೊಪ್ಪಳ ಜಿಲ್ಲೆಯಲ್ಲಿ ಮುಂಗಾರು ಪೂರ್ವ ವಾಡಿಕೆಯಂತೆ 78.6 ಎಂಎಂ ಮಳೆಯಾಗಬೇಕಿತ್ತು. ಆದರೆ ಜಿಲ್ಲೆಯಲ್ಲಿ ಆಗಿದ್ದು 174.4 ಎಂಎಂ ಮಳೆಯಾಗಿದೆ. ಶೇಕಡ 122ರಷ್ಟು ಮಳೆ ಹೆಚ್ಚಾಗಿತ್ತು. ಮುಂಗಾರು ಮಳೆ ಅಬ್ಬರದಿಂದ ಖುಷಿಯಾಗಿದ್ದ ರೈತರು ಈಗ ಮುಗಿಲಿನತ್ತ ಮುಖ ಮಾಡಿದ್ದಾರೆ. ಜೂನ್ ತಿಂಗಳಿನಲ್ಲಿ ವಾಡಿಕೆಯಂತೆ 78.6 ಎಂಎಂ ಮಳೆಯಾಗಬೇಕಿತ್ತು. ಆದರೆ ಇಲ್ಲಿ ಆಗಿದ್ದು 45.9 ಎಂಎಂ ಮಳೆ. ಇದರಿಂದಾಗಿ ರೈತರಿಗೆ ಶೇಕಡ 42ರಷ್ಟು ಮಳೆಯ ಕೊರತೆಯಾಗಿದೆ. ಇನ್ನು ಯಲಬುರ್ಗಾ ತಾಲೂಕಿನಲ್ಲಿ ಶೇಕಡ 50ರಷ್ಟು ಮಳೆ ಕೊರತೆಯಾದರೆ ಕುಕನೂರು ತಾಲೂಕಿನಲ್ಲಿ ಶೇಕಡ 80ರಷ್ಟು ಮಳೆ ಕೊರತೆಯಾಗಿದೆ. ಮುಂಗಾರು ಪೂರ್ವ ಮಳೆಗೆ ಜಿಲ್ಲೆಯಲ್ಲಿ ವಾಡಿಕೆಯಂತೆ 3.64 ಲಕ್ಷ ಹೆಕ್ಟೇರ್ ಪ್ರದೇಶ ಬಿತ್ತನೆ ಮಾಡಬೇಕಿತ್ತು. ಇಲ್ಲಿಯವರೆಗೂ 2.17 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಹೆಸರು, ಮೆಕ್ಕೆಜೋಳ, ಶೇಂಗಾ, ತೊಗರಿಜೋಳ ಸೇರಿದಂತೆ ವಿವಿಧ ಬೆಳೆಯನ್ನ ಬಿತ್ತನೆ ಮಾಡಿದ್ದಾರೆ. ಮೊಳಕೆಯಲ್ಲಿಯೇ ಸಸಿ ಮಳೆ ಕೊರತೆಯಿಂದಾಗಿಯೇ ಬೆಳೆ ಹಾಳಾಗುತ್ತಿದೆ. ಪ್ರತಿ ಎಕರೆ 15ರಿಂದ 20 ಸಾವಿರ ರೂಪಾಯಿ ಖರ್ಚು ಮಾಡಿರುವ ಜಿಲ್ಲೆಯ ರೈತರಿಗೆ ಈಗ ಕೈ ಹೊತ್ತು ಕುಳಿತುಕೊಳ್ಳುವಂತಾಗಿದೆ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರು ಇವರು ಆಗ್ರಹಿಸಿದರು. ಜಿಲ್ಲೆಯಲ್ಲಿ ಮಳೆ ಕೊರತೆಯಾಗಿರುವುದನ್ನು ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರು ದೃಢಪಡಿಸಿದ್ದಾರೆ. ಮಳೆಯ ಕೊರತೆಯಾಗಿದೆ, ಈಗ ಬಿತ್ತನೆ ಮಾಡಿರುವ ಬೆಳೆ ಹಾಳಾಗುತ್ತಿದೆ. ಮುಂದಿನ ದಿನಗಳಲ್ಲಿ ಮಳೆಯಾಗದಿದ್ದರೆ ಏನು ಮಾಡಬಹುದು ಎಂಬುದು ಜಿಲ್ಲಾಧಿಕಾರಿಗಳೊಂದಿಗೆ ಚರ್ಚಿಸಿ ಸರ್ಕಾರಕ್ಕೆ ವರದಿ ನೀಡುವುದಾಗಿ ತಿಳಿಸಿದ್ದಾರೆ. ರುದ್ರೇಶಪ್ಪ, ಜಂಟಿ ನಿರ್ದೇಶಕ, ಕೃಷಿ ಇಲಾಖೆ ಕೊಪ್ಪಳರವರು ತಿಳಿಸಿದರು. ಕಳೆದ ತಿಂಗಳು ಖುಷಿ ಖುಷಿಯಾಗಿದ್ದ ಕೊಪ್ಪಳ ಜಿಲ್ಲೆಯ ರೈತರು ಸಕಾಲಕ್ಕೆ ಮಳೆ ಕೈಕೊಟ್ಟು ಹಿನ್ನೆಲೆಯಲ್ಲಿ ಈಗ ರೈತರು ಸಂಕಷ್ಟಕ್ಕೊಳಗಾಗಿದ್ದಾರೆ. ಇನ್ನೊಂದು ವಾರ ಮಳೆಯಾಗದಿದ್ದರೆ ಜಿಲ್ಲೆ ಮತ್ತೆ ಬರ ಅನುಭವಿಸುವಂತಾಗುತ್ತದೆ. ರೈತರಿಗೆ ಇನ್ನೊಂದು ವಾರದೊಳಗೆ ಮಳೆ ಬಾರದಿದ್ದರೆ ಬಿತ್ತಿದ ಬೆಳೆಗಳು ಸಂಪೂರ್ಣ ಹಾಳಾಗುತ್ತದೆ. ಕೂಡಲೇ ಸರ್ಕಾರ ಹಾಳಾದ ಬೆಳೆಗೆ ಪರಿಹಾರ ಕೊಡಬೇಕು. ಇನ್ನೊಂದು ವಾರದೊಳಗೆ ಮಳೆ ಬಾರದಿದ್ದರೆ ಕೊಪ್ಪಳ ಜಿಲ್ಲೆಯನ್ನ ಬರ ಎಂದು ಘೋಷಿಸಬೇಕೆಂದು ಗ್ರಾಮದ ರೈತರಾದಂತಹ ಮಹಾಂತೇಶ್ ಕೋಳೂರ್, ಬಸವರಾಜ ಹೊಕ್ಕಳದ್, ಮಾರುತಿ ಕಮ್ತರ್ ಇನ್ನು ಮುಂತಾದವರು ಆಗ್ರಹಿಸಿದರು.
ಮಳಿ ಜಗ್ಗಾತು ಜಗ್ಗಾತು ಅಂತೇಳಿ ಉಮ್ಮಯದಿಂದ ನಾವು ಉಲ್ಲಾಸದಿಂದ ಖುಷಿಯಿಂದ ಎಲ್ಲ ಒಂದು ಸಾಲ ಮಾಡಿ ಬಿತ್ತಿದ್ವಿ. ಹೆಸರು ಶೇಂಗಾ ತೊಗರಿ, ಮೆಕ್ಕೆಜೋಳ ಇತರೆ ಬೆಳೆಗಳನ್ನು ಬಿತ್ತಿದ್ವಿ. ಬಿತ್ತಿದ್ರ ಸಹಿತವಾಗಿ ಏನಾಗುತ್ತೆ ಅಂದ್ರೆ ಈ ಒಂದ್ ಹನಿ ಮಳೆ ಇಲ್ಲ. ಒಂದ್ ಎಕರೆಗೆ ನಮ್ದು ಒಂದು 11,000ದಿಂದ 15,000 ರೂಪಾಯಿ ಖರ್ಚಾಗಿ ಮಾಡಿ ನಾವು ಬಿತ್ತಿದ್ವಿ. ಹಿಂದಿನ ಸಾಲ ತೀರ್ಸ್ಕೋಬೇಕಂದ್ರೆ ಈ ವರ್ಷ ಒಂದ್ ಸ್ವಲ್ಪ ಹೆಚ್ಚಿನ ಬೆಳೆ ನಾವು ಬಿತ್ಕೊಂಡಿವಿ. ಬಿತ್ಕೊಂಡಿವಿ ಅಂದ್ರೂ ಬಹಳ ಒಣಗಾಕತ್ತಾವು. ಈ ವಾರದಾಗ ಮಳೆ ಆದ್ರ ಬೆಳೆ ಬರ್ತಾ, ಈ ವಾರದ ಮಳೆ ಆಗಲಿಲ್ಲ ಅಂದ್ರೆ ಬೆಳೆ ಬರಾಗಲ್ಲ, ಏಟೇಟ ಕೈ ಸಿಗಲ್ಲ. ಸರ್ಕಾರ ಇದಕ್ಕ ಏನ ಹಾಳಾದ ಬೆಳೆಗೆ ಪರಿಹಾರ ಕೊಡ್ಬೇಕು. ಇವತ್ತು ರೈತರು ಜಮೀನಿಗೆ ಇಷ್ಟು ಮಳೆ 2 ತಿಂಗಳು ಕಳೆದ್ರು ಮಳೆ ಇಲ್ಲ ಅಂದ್ರೆ ಯಾವ ಅಧಿಕಾರಿಗಳನ್ನು ಸ್ಥಳ ಭೂಮಿಗೆ ಯಾವ್ದೋ ಹೊಳ್ಳಿ ನೋಡಿಲ್ಲ, ಯಾರು ಬಂದಿಲ್ಲ, ಪರಿಶೀಲನೆ ಮಾಡಿಲ್ಲ. ಈ ಶೀಘ್ರದಲ್ಲಿ ಸರ್ಕಾರ ನಮ್ಗ ಬೆಳೆ ಪರಿಹಾರ ಕೊಡ್ಬೇಕು, ಏಟ್ರ ಹಾಳಾದದ್ದು ಪರಿಹಾರ ಕೊಡ್ಬೇಕು. ಈ ವಾರದೊಳಗ್ ಮಳೆ ಆಗ್ಲಿಲ್ಲ ಅಂದ್ರೆ ಒಂದು ನಮ್ಗ ಬರ ಘೋಷಣೆ, ಕೊಪ್ಪಳ ಜಿಲ್ಲೆನ ಬರ ಘೋಷಣೆ ಮಾಡ್ಬೇಕು. ಈ ಬರ ಘೋಷಣೆ ಮಾಡಕ್ ಕಾರಣ ಏನಂದ್ರೆ ರಾಜ್ಯಾದ್ಯಂತ ಎಲ್ಲಾ ಕಡೆ ಮಳೆ ಐತೆ ಅಂತ ಎಲ್ಲ ಲೇಟ ಘೋಷಣೆ ಮಾಡ್ಯಾರ, ಎಲ್ಲಾ ಕಡೆ ಮಳೆ ನಡೆದೈತಿ, ನಮ್ ಕೊಪ್ಪಳ ಜಿಲ್ಲಾ ಅಷ್ಟ ಮಳೆ ಬಿಟ್ಟೈತಿ. ಅದಕ್ ಕಾರಣಕ್ಕೆ ನಮ್ಗೆ ಈ ವಾರದ ಮಳೆ, ನಮಗೂ ಮಳೆ ಕೊಪ್ಪಳ ಜಿಲ್ಲಾ ಮಳೆ ಆಗ್ಲಿಲ್ಲ ಅಂದ್ರೆ ನಮ್ಗೆ ಬರ ಘೋಷಣೆ ಮಾಡ್ಬೇಕಂತ ಹೇಳಿ ನಾವು ರೈತ ಸಂಘದ ರಾಜ್ಯ.